Hi hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಶ್ರೀ ಗಂಧದ ಗುಡಿ ಕನ್ನಡ ಸೀರಿಯಲ್ ಸಂಚಿಕೆ 29 ಏನಾಯಿತು ಅಂತ ನೋಡೋಣ. ನಿನ್ನಿನ ಸಂಚಿಕೆಯಲ್ಲಿ ನೀವೆಲ್ಲರೂ ನೋಡೇ ಇರ್ತೀರ, ಪೊಲೀಸ್ ಸ್ಟೇಷನಲ್ಲಿ SI ಸರು ಹೇಳಿರ್ತಾರೆ, ಸರಿ ಮಗಳನ್ನ ಕರ್ಕೊಂಡೋಗಿ ನಾನು ಇವನ್ನ ವಿಚಾರಿಸ್ಕೋತೀನಿ ಡ್ರೈವರ್ನ ಅಂತ ಹೇಳಿ ಅವರೆಲ್ಲರೂ ಹೊರಟು ಹೋಗ್ತಾ ಇರಬೇಕಾದ್ರೆ ಮತ್ತೊಮ್ಮೆ ಮಹಾಬಲ ಅವರು ಇವನ್ನ ಚೆನ್ನಾಗಿ ವಿಚಾರಿಸ್ಕೊಳ್ಳಿ ಸರ್, ಶ್ರೀಮಂತರು ಹುಡುಗಿಯರನ್ನೆಲ್ಲ ಮರಳು ಮಾಡಿ ಬ್ರೈನ್ ವಾಶ್ ಮಾಡಿ ಅವ್ರನ್ನೆಲ್ಲ ಕಿಡ್ನ್ಯಾಪ್ ಮಾಡಿ ದುಡ್ಡು ಮಾಡೋ ದಂಧೆ ಇವಂದು, ಚೆನ್ನಾಗಿ ಬೆಂಡೆತ್ತಿ ನಾನೇ ಎತ್ತೀನಿ ಬಿಡಿ ಅಂತ ಮತ್ತೊಮ್ಮೆ ಸಿಟ್ಟಲ್ಲಿ ಹೇಳ್ತಾನೆ. ಅದಕ್ಕೆ ಇನ್ಸ್ಪೆಕ್ಟರ್ ಹೇಳ್ತಾರೆ, ಇದನ್ನೆಲ್ಲ ಡಿಪಾರ್ಟ್ಮೆಂಟು ಮತ್ತು ನಾನು ಯೂನಿಫಾರ್ಮ್ ಎಲ್ಲ ಕೊಟ್ಬಿಡ್ತೀನಿ, ನೀವೇ ವಿಚಾರಿಸ್ಕೊಳ್ಳಿ ಅಂತ ಪೊಲೀಸ್ ಇನ್ಸ್ಪೆಕ್ಟರ್ ಹೇಳಿದಾಗ ಮಹಾಬಲ ಅವರು ಮತ್ತೊಮ್ಮೆ ಸಾರಿ ಕೇಳಿ ಆಯಿತು ಸರ್ ನಮಸ್ತೆ ಅಂತ ಹೇಳಿ ಹೊರಟೋಗ್ತಾರೆ ಹೊರಗಡೆ. ಈ ಕಡೆ ಹರಿಗೆ ಬೆಂಡೆತ್ತಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಹೇಗೆ ಕರ್ಕೊಂಬಂದೆ ಹಾಗೆ ಹೀಗೆ ಅಂತ ವಿಚಾರಿಸೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವನು ಹೇಳ್ತಾನೆ, ಸರ್ ನಾನು ಯಾವುದೂ ಮೋಸ ಮಾಡಿಲ್ಲ ಸರ್, ಪ್ಲೀಸ್ ನನ್ನನ್ನು ನಂಬಿ ಅಂತ ಹೇಳ್ತಾ ಇರ್ತಾನೆ. ಅಷ್ಟರೊಳಗೆ ಚಂದನನ್ನು ಕಾರಲ್ಲಿ ಕೂರಿಸ್ಕೊಳಕ್ಕೆ ರೆಡಿ ಮಾಡ್ಕೋತಾರೆ. ಬಟ್ ಇವಳು ತಪ್ಪಿಸ್ಕೊಂಡು ಕೈ ಬಿಡಿಸ್ಕೊಂಡು ಓಡಿ ಮತ್ತೆ ಪೊಲೀಸ್ ಸ್ಟೇಷನ್ ಒಳಗಡೆನೇ ಹೋಗ್ತಾಳೆ. ಇವರೆಲ್ಲ ಮತ್ತೆ ಹಿಂದೆ ಇವಳು ಹಿಂದೆನೇ ಓಡಿ ಬರ್ತಾರೆ ಫ್ಯಾಮಿಲಿ ಎಲ್ಲ. ಚಂದನ ಮತ್ತೆ ಒಳಗಡೆ ಬಂದಿದ್ದದ್ದು ನೋಡಿ ಕಾನ್ಸ್ಟೇಬಲ್ ಹೇಳ್ತಾರೆ, ಸರ್ ನೋಡಿ ಸರ್ ಲವ್ ಎಷ್ಟಿದೆ ಡೀಪಾಗಿದೆ ಅಂತ ಹೇಳ್ತಾನೆ. ಚಂದನ ಒಳಗಡೆ ಬಂದ್ಬಿಟ್ಟು ಹರಿನೇ ನೋಡ್ತಾ ಇರ್ತಾಳೆ ಡೀಪಾಗಿ, ತುಂಬ ಕೇರು ಮತ್ತು ಕಾಳಜಿಯಿಂದ ನೋಡ್ತಾ ಇರ್ತಾಳೆ. ನಿಂದೇನು ತಪ್ಪಿಲ್ಲ ಹರಿ ಅಂತ ಮನಸ್ಸಲ್ಲಿ ಭಾವನೆ ಇರುತ್ತೆ. ಇವರಿಬ್ಬರು ಕಣ್ಣಲ್ಲಿ ಕಣ್ಣಿಟ್ಟು ನೋಡೋದನ್ನು ಪೊಲೀಸು ಮತ್ತು ಕಾನ್ಸ್ಟೇಬಲು ಇಬ್ಬರು ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಚಂದನ ಪೊಲೀಸ್ಗೆ ಹೇಳ್ತಾರೆ, ಸರ್ ಇವಂದೇನು ತಪ್ಪಿಲ್ಲ ಸರ್, ನಾನೇ ಇವನ ಜೊತೆಗೆ ಬಂದಿರೋದು ಹೆಲ್ಪ್ ಕೇಳಿ, ಇವನೇನು ಕಿಡ್ನ್ಯಾಪ್ ಮಾಡಿಲ್ಲ, ಇವನು ಬಿಟ್ಬಿಡಿ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಅವರಪ್ಪ ಬಂದು ಜೋರಾಗಿ ಚಂದನ ಅಂತ ಕಿರಿಸ್ತಾರೆ. ಏನು ಮಾಡ್ತಾ ಇದೀಯ ನೀನು, ಬಾ, ಪೊಲೀಸವರು ಪರ್ಮಿಷನ್ ಕೊಟ್ಟರು ನೀನು ಬರ್ತಾ ಇಲ್ಲಲ್ಲ, ಬಾ ಮನೆಗೆ ಮಾತಾಡೋಣ ಏನು ಅಂತಂದು ಅಂತ ಹೇಳಿರ್ಬೇಕಾದ್ರೆ ಈ ಆರ್ಯ ಬಂದು ಮತ್ತೆ ಮಿಡಲ್ ಅಡ್ಡ ಬಾಯಿ ಹಾಕ್ತಾನೆ. ಅದಕ್ಕೆ ಇವರೆಲ್ಲರೂ ಬೈತಾರೆ. ಚಂದನ ಹೇಳ್ತಾಳೆ, ನಾವು ಮೊದಲೆಲ್ಲ ತುಂಬ ಚೆನ್ನಾಗಿದ್ವಿ ಸರ್ ಎಲ್ಲರೂ, ಇವನು ಬಂದ ಮೇಲೇ ಈ ಥರ ನನ್ನ ಜೀವನ ಹಾಳಾಗಿರೋದು, ಇವನಿಗೆ ಆರ್ಯಂಗೆ ಚೆನ್ನಾಗಿ ಉಗಿತಾಳೆ. ಆರ್ಯ ಇದ್ದು ಹರಿಗೆ ಚೆನ್ನಾಗಿ ಒದಿತಾ ಇರ್ತಾನೆ, ಇವನಿಂದ ಸರ್ ಎಲ್ಲ ಆಗಿರೋದು, ನಾವಿಲ್ಲಾಂದರೆ ಇವತ್ತು ರಿಸೆಪ್ಷನ್ನು ನಾಳೆ ಮದುವೆ ಮಾಡಿಕೊಂಡು ಆಸ್ಟ್ರೇಲಿಯಾಗೆ ಹೋಗ್ತಾ ಇದ್ದೆ ಅಂತ ಹೇಳಿದಾಗ ಪೊಲೀಸು ಅವನಿಗೆ ಚೆನ್ನಾಗಿ ಕಪಾಳಕ್ಕೆ ಹೊಡಿತಾರೆ. ಅದನ್ನು ಕಪಾಳಕ್ಕೆ ಹೊಡೆದಿದ್ದ ಫೋರ್ಸಿಗೆ ಇವನ ತಲೆ ತಿರುಗಿ ಬಿದ್ದುಬಿಡ್ತಾನೆ. ದಾಸು ಮತ್ತು ಮಹಾಬಲ ಅವರು ಇವನ್ನ ಆರ್ಯನ ಎಬ್ಬಿಸ್ಬಿಟ್ಟು ಸಮಾಧಾನ ಮಾಡ್ತಾರೆ. ಅಂಕಲ್ ಪ್ಲೀಸ್, ನಾನು ಮದುವೆ ಆಗಲೇಬೇಕು, ನಮ್ಮ ಅಪ್ಪ ಅಮ್ಮ ಕಾಲ್ ಮಾಡ್ತಾ ಇದ್ದಾರೆ, ಪ್ಲೀಸ್ ಕರ್ಕೊಂಡು ನಡೀರಿ ಅಂತ ಹೇಳ್ತಾನೆ. ಎಲ್ಲ ಇವ್ರ ಫ್ಯಾಮಿಲಿ ಡ್ರಾಮಾ ನೋಡಿ ನೋಡಿ ಸಾಕಾಗ್ಬಿಟ್ಟಿರುತ್ತೆ. ಈ SI ಅವರಿಗೆ. ಅದಕ್ಕೆ ಹೇಳ್ತಾರೆ, ನಿಮ್ಮ ಮಗಳ ಜೊತೆಗೆ ಸ್ವಲ್ಪ ಮಾತಾಡಬಾರ್ದಾ, ಕೂತು ಒಂದು 5 ನಿಮಿಷ ಮಾತಾಡಿದರೆ ನಿಮ್ಮ ಲೈಫು ಹಾಗೆ ಮಗಳ ಲೈಫೇ ಚೇಂಜ್ ಆಗುತ್ತೆ ಅಂತ ಒಂದು ಅಡ್ವೈಸ್ ಮಾಡ್ತಾರೆ. ಅದಕ್ಕೆ ತಕ್ಕಂಗೆ ಇವರೆಲ್ಲರೂ ಒಪ್ಕೊಂಡು ಮಗಳ ಜೊತೆಗೆ 5 ನಿಮಿಷ ಮಾತಾಡೋಕ್ಕೆ ಶುರು ಹಚ್ಕೋತಾರೆ. ಮಗಳು ಕಂಡೀಷನ್ಸ್ ಹಾಕ್ತಾಳೆ, ಹರಿದೇನು ತಪ್ಪಿಲ್ಲ, ಅವನಿಗೆ ಯಾವುದು ಕೇಸ್ ಹಾಕಿ ಇದು ಮಾಡಬಾರ್ದು ಅಂತ ಎಲ್ಲ ಕಂಡೀಷನ್ಸ್ ವಿವರವಾಗಿ ಹೇಳ್ತಾಳೆ. ಪೊಲೀಸ್ಗೂ ಒಳಗಡೆ SI ಸರ್ಗೂ ಅದೇ ಹೇಳಬೇಕಪ್ಪ ಅಂತ ಹೇಳಿ ಹೊರಟೋಗ್ತಾಳೆ. ಅವರಪ್ಪ ಕೈ ಹಿಡ್ಕೊಳಕ್ಕೆ ಹೋಗ್ತಾರೆ ಚಂದನಂದು, ಅವಳು ಬಿಡಿಸ್ಕೊಂಡು ತಾನೇ ಪೊಲೀಸ್ ಸ್ಟೇಷನ್ ಒಳಗಡೆ ಹೋಗ್ತಾಳೆ. ಮಹಾಬಲ ಅವರಿಗೆ ಮಗಳು ಹೀಗೆ ಮಾಡಿದ್ಲಲ್ಲ ಅಂತಲೂ ಬೇಜಾರಾಗುತ್ತೆ. ದೊಡ್ಡ ಬೇಜಾರಲ್ಲಿ ಇದು ಒಂದು ಚಿಕ್ಕ ಬೇಜಾರು ಅಂದ್ಕೊಳ್ಳಿ. ಹಾಗೆ ಒಳಗಡೆ ಡಿಸ್ಕಷನ್ ನಡೀತಾ ಇರುತ್ತೆ. ಅವಳನ್ನ ಆಸ್ಟ್ರೇಲಿಯಾ ಹುಡುಗನಿಂದ ತಪ್ಪಿಸ್ಕೊಂಡು ನೀನು ಇವಳನ್ನ ಮೆಚ್ಚಿಸಿದೆಯಲ್ಲೋ, ದೊಡ್ಡ ಆಸಾಮಿ ಅಂತ ಹೇಳ್ತಾರೆ. ಅದಕ್ಕೆ ಸರ್, ಹುಡುಗಿಯರ ಮನಸ್ಸು ಓದಬೇಕು, ಚೆನ್ನಾಗಿ ಓದ್ಕೊಂಡು ಚೆನ್ನಾಗಿರೋ ಜಾಬ್ ಮಾಡೋದಲ್ಲ ಅಂತ ಇವನು ಒಂದು ಡೈಲಾಗ್ ಬಿಡ್ತಾನೆ. ಮೊದಲೇ ಡೈಲಾಗ್ ರಾಜ ಸುಳ್ಳೊಂದು ಏನೋ ಒಂದು ಹೇಳ್ಕೊಂಡಿರ್ತಾನೆ. ಹಾಗೆ ನಿನಗೆ ಅರ್ಥ ಆಗಿರಲ್ಲ, ಅದಕ್ಕೆ ಅವಳು ಟ್ರೈ ಮಾಡಿರ್ತಾಳೆ ನಿನಗೆ ಲವ್ ಮಾಡ್ತಾ ಇದ್ದೀನಿ ಅಂತ, ನಿನಗೆ ಅದು ಅರ್ಥ ಆಗಿಲ್ಲ, ಅದಕ್ಕೆ ಅವಳೇ ನಿನ್ನ ನೋಡ್ಸ್ಕೊಂಡು ಬಂದಿದ್ದಾಳೆ ಅಂತ ಇಂಡೈರೆಕ್ಟಾಗಿ ಹೇಳ್ತಾರೆ ಇವರಿಬ್ಬರು ಪೊಲೀಸು. ಆ ಹುಡುಗಿ ಮನಸ್ಸನ್ನು ನೀನು ಅರ್ಥ ಮಾಡ್ಕೊ, ಅವಳು ಲವ್ ಮಾಡ್ತಾ ಇದ್ದಾಳೆ ಅಂತ ಅನಿಸುತ್ತೆ ಅಂತ ಇವರೇ ಒಂದು ಕಿವಿಯಲ್ಲಿ ಹುಳ ಬಿಟ್ಬಿಡ್ತಾರೆ ತಲೆಯಲ್ಲಿ. ಇದು ನನಗೆ ಐಡಿಯಾನೇ ಬಂದಿರಲ್ವಲ್ಲ ಅಂತ ಹರಿ ಯೋಚನೆ ಮಾಡ್ತಾನೆ. ಪೊಲೀಸ್ ಹೇಳ್ತಾರೆ, ಇನ್ಸ್ಪೆಕ್ಟರು ಅವ್ರದ್ದು ಮಾತಾಡೋದು ಮುಗ್ದಿದ್ರೆ ಕರ್ಕೊಂಬೋಗು ಅಂತ ಕಾನ್ಸ್ಟೇಬಲ್ಗೆ ಹೇಳ್ತಾರೆ. ಈ ಕಡೆ ಆರ್ಯ ಅವ್ರ ಅಮ್ಮನ ಜೊತೆಗೆ ಮಾತಾಡ್ತಾ ಇರ್ತಾನೆ. ಇಲ್ಲಮ್ಮ ಬಂದ್ಬಿಡ್ತಾಳೆ, ಆ ಡ್ರೈವರ್ದೇ ತಪ್ಪು, ಇವಳ್ದೇನು ತಪ್ಪಿಲ್ಲ, ನಾನು ಆಸ್ಟ್ರೇಲಿಯಾ ಕೇಸ್ ಅಂದ ತಕ್ಷಣವೇ ಪೊಲೀಸು ಸುಮ್ಮನಾಗ್ಬಿಟ್ರು, ಅವಳನ್ನ ಕಡೆ ನಮ್ಮ ಜೊತೆಗೆ ಕಳಿಸ್ಕೊಡ್ತಾರೆ ಅಂತ ಹೇಳ್ತಾನೆ. ಅದಕ್ಕೆ ಆರ್ಯ ಬಿಡ ರೀಲಿಗೆ ದಾಸನೇ ಬೆರಗಾಗೋಗ್ಬಿಡ್ತಾನೆ, ಏನಪ್ಪ ಇದು ಅಂತ ಆಶ್ಚರ್ಯ ಆಗ್ತಾನೆ. ಆರ್ಯ ಹೇಳ್ತಾನೆ, ನಾನೇ ಏನಾದರೂ ಒಂದು ಮಾಡ್ತೀನಿ ಇರು ಅಂತ ಹೇಳಿ ಒಳಗಡೆ ಹೋಗಿ ಹರಿ ಜೊತೆಗೆ ಎಲ್ಲ ಡಿಮ್ಯಾಂಡ್ ಇಡ್ತಾನೆ, ನಿನಗೆ ಇಷ್ಟು ದುಡ್ಡು ಕೊಡ್ತೀನಿ, ಅಷ್ಟು ದುಡ್ಡು ಕೊಡ್ತೀನಿ, ಅವಳನ್ನ ಬಿಟ್ಟು ಹೋಗು ಅಂತ. ಇವನು ಹರಿ ಹೇಳ್ತಾನೆ, ಚಾನ್ಸೇ ಇಲ್ಲ ಗೂಬೆ ಸೈಕೋ ನೀನು, ನಿನ್ನ ಜೊತೆಗೆ ಅವಳ ಮದುವೆ ಆಗೋದೇ ಇಲ್ಲ, ನಿನಗಂತೂ ಅವಳು ಸಿಗಲ್ಲ ಅಂತ ಹೇಳಿದಾಗ ಇವನ ಕೋಪ ಬಂದು ಆರ್ಯ ಹರಿ ಮೇಲೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅಷ್ಟರಲ್ಲಿ ಸರ್ ಸರ್ ಅಂತ ಕೂಗ್ತಾನೆ. ಇವನಿಗೆ ಸಿಟ್ಟು ಬಂದ್ಬಿಡುತ್ತೆ, ಸೈಕೋ ಥರ ಆಡಿ ಇನ್ನೇನು ಹೊರಗಡೆ ಹೋಗ್ಬಿಡ್ತಾನೆ.
ಎಲ್ಲರೂ ಮಾತಾಡಿಕೊಂಡು ಒಳಗಡೆ ಬರ್ತಾರೆ. ಅಪ್ಪ, ಮಗಳು ಮತ್ತು ಫ್ಯಾಮಿಲಿ. ಹಾಗೆ ಹರಿನೂ ಓಡಿ ಬರ್ತಾನೆ, ಇವ್ರ ಪಕ್ಕ ನಿಂತ್ಕೊಳ್ತಾನೆ. ಏನೇನಾಯಿತು ಅಂತ ವಿವರಿಸ್ತಾರೆ. ಅದಕ್ಕೆ ದಾಸ್ ಹೇಳ್ತಾರೆ, ಸರ್ ನಾವು ಎಲ್ಲ ಕಂಡೀಷನ್ಗೂ ಒಪ್ಕೊಂಡಿದ್ದೀನಿ, ಮಗಳನ್ನ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ. ಸರ್ ಸುಳ್ಳು ಹೇಳ್ತಾರೆ ಇವರು, ಒಪ್ಕೊಂಡಿಲ್ಲ ಅಂತ ಚಂದನ ಹೇಳ್ತಾಳೆ. ಅದಕ್ಕೆ ದಾಸ್ ಹೇಳ್ತಾರೆ, ಇಲ್ಲಮ್ಮ ನಾನು ಒಪ್ಕೊಂಡಿದ್ದೀನಿ, ಏನೂ ಮಾಡೋದಿಲ್ಲ, ಹರಿಗೆ ಬಾ ಹೋಗೋಣ ಮನೆಗೆ ಅಂತ ಹೇಳ್ತಾಳೆ. ಸರ್ ನಾನು ಇವ್ರ ಜೊತೆಗೆ ಹೋಗೋದಿಲ್ಲ, ಇವರು ಮತ್ತೆ ನನ್ನನ್ನು ಬ್ರೈನ್ ವಾಶ್ ಮಾಡಿ ಇವನ ಜೊತೆಗೇನೆ ಮದುವೆ ಮಾಡ್ತಾರೆ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಾರೆ. ನೆಕ್ಸ್ಟ್ ಸಂಚಿಕೆಯಲ್ಲಿ ಏನಾಗುತ್ತೆ, ಚಂದನ ಮನೆಗೆ ಹೋಗ್ತಾಳ, ಇಲ್ಲಾಂದರೆ ಹರಿನೇ ಮದುವೆ ಆಗ್ತಾಳ, ಅಥವಾ ಆರ್ಯನ್ ಮದುವೆ ಆಗ್ತಾಳ, ಏನಾಯಿತು ಅಂತ ಕಾದು ನೋಡೋಣ. ಅಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thanks. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.